ಮಂಗಳಾರತಿ ಬೆಳಗಿರಿ ಸಾಂಬನ ರಾಣಿ ಶ್ರೀದೇವಿಗೆ, ಶಿವನ ರಾಣಿ ಪಾರ್ವತಿಗೆ. ಮಂಗಳಾರತಿ ಬೆಳಗಿರಿ ಸಾಂಬನ ರಾಣಿ ಶ್ರೀದೇವಿಗೆ, ಶಿವನ ರಾಣಿ ಪಾರ್ವತಿಗೆ. ಬ್ರಹ್ಮ ವಿಷ್ಣು ಮಹೇಶ್ವರನಿಗೆ ವರವ ಕೊಟ್ಟ ಮಹಾಮಾತೆಗೆ. ಬ್ರಹ್ಮ ವಿಷ್ಣು ಮಹೇಶ್ವರನಿಗೆ ವರವ ಕೊಟ್ಟ ಮಹಾಮಾತೆಗೆ. ಮಧು ಕೈಟಭರ ಹತವ ಮಾಡಿ ಬ್ರಹ್ಮಗೆ ನೆಮ್ಮದಿ ನೀಡಿದೆ. ಮಧು ಕೈಟಭರ ಹತವ ಮಾಡಿ ಬ್ರಹ್ಮಗೆ ನೆಮ್ಮದಿ ನೀಡಿದೆ. ಮಂಗಳಾರತಿ ಬೆಳಗಿರಿ ಸಾಂಬನ ರಾಣಿ ಶ್ರೀದೇವಿಗೆ, ಶಿವನ ರಾಣಿ ಪಾರ್ವತಿಗೆ. ಚಂಡಮುಂಡರ ರುಂಡವ ಕಡಿದು ಚಂಡಿಯನಸಿದ ಚಾಮುಂಡಿಗೆ. ಚಂಡಮುಂಡರ ರುಂಡವ ಕಡಿದು ಚಂಡಿಯನಸಿದ ಚಾಮುಂಡಿಗೆ. ಮಹಿಷಾಸುರನನ್ನು ಕಾಲಲ್ಲಿ ಒದೆದು ಖಡ್ಗದಿ ಕಡಿದ ಮಹಾಲಕ್ಷ್ಮಿಗೆ. ಮಹಿಷಾಸುರನನ್ನು ಕಾಲಲ್ಲಿ ಒದೆದು ಖಡ್ಗದಿ ಕಡಿದ ಮಹಾಲಕ್ಷ್ಮಿಗೆ. ಮಂಗಳಾರತಿ ಬೆಳಗಿರಿ ಸಾಂಬನ ರಾಣಿ ಶ್ರೀದೇವಿಗೆ, ಶಿವನ ರಾಣಿ ಪಾರ್ವತಿಗೆ. ಆಸೆ ಎಂಬ ರಕ್ತ ಬೀಜನ ರಕ್ತವ ಕುಡಿದ ರಕ್ತಾಂಗಿಗೆ. ಆಸೆ ಎಂಬ ರಕ್ತ ಬೀಜನ ರಕ್ತವ ಕುಡಿದ ರಕ್ತಾಂಗಿಗೆ. ಶುಂಭ ನಿಶುಂಭರ ಕೊಂದು ನೀನು ಸುರರಿಗೆ ನೆಮ್ಮದಿ ನೀಡಿದೆ. ಶುಂಭ ನಿಶುಂಭರ ಕೊಂದು ನೀನು ಸುರರಿಗೆ ನೆಮ್ಮದಿ ನೀಡಿದೆ. ಮಂಗಳಾರತಿ ಬೆಳಗಿರಿ ಸಾಂಬನ ರಾಣಿ ಶ್ರೀದೇವಿಗೆ, ಶಿವನ ರಾಣಿ ಪಾರ್ವತಿಗೆ. ಧರೆಯೊಳು ಬಾದನಟ್ಟಿ ಪುರದೊಳು ಸ್ಥಿರವಾಗಿ ನೆಲೆಸಿದಂಥ ಮಹಾಶಕ್ತಿಗೆ. ಧರೆಯೊಳು ಬಾದನಟ್ಟಿ ಪುರದೊಳು ಸ್ಥಿರವಾಗಿ ನೆಲೆಸಿದಂಥ ಮಹಾಶಕ್ತಿಗೆ. ಮಾರಮ್ಮನೆಂಬ ನಾಮಾದಿ ಕರಸಿ ಭಕ್ತರ ಕಾಯ್ದ ಮಹಾಶಕ್ತಿಗೆ.
ಉಡಸಲಮ್ಮನೆಂಬ ನಾಮಾಧಿಕರಸಿ ಭಕ್ತರ ಕಾಯ್ದ ಮಹಾಲಕ್ಷ್ಮಿಗೆ ಮಂಗಳಾರತಿ ಬೆಳಗಿರಿ ಸಾಂಬಾನ ರಾಣಿ ಶ್ರೀದೇವಿಗೆ, ಶಿವನ ರಾಣಿ ಪಾರ್ವತಿಗೆ. ಹರ ಓಂ. ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಯಶೋ ನಾಮ ರೂಪೇಭ್ಯಂ ಯಾ ದೇವಿ ಸರ್ವಮಂಗಳಾ ತ್ರಯೋ ಸಂಸ್ಮರಣಾರ್ಥಂ ಸಂ ಶಿವಸಾಂಬ ಜಯ ನಮಃ. ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಲಕ್ಷ್ಮೀ ರಮಣ ಗೋವಿಂದ ಹರಿ ಗೋವಿಂದ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.